ನಮಸ್ಕಾರ ಸ್ನೇಹಿತರೆ, welcome to my YouTube channel. ಇವತ್ತು ನಾನು ಪಾಪ್ಕಾರ್ನ ಮನೇಲಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ನಾವು ಸಂಜೆ ಟೈಮು ಈ ಮಳೆಯಲ್ಲಿ ಮತ್ತು ಚಳಿಗಾಲದಲ್ಲಿ ಆರಾಮಾಗಿ ಮಾಡ್ಕೋಬೋದು. ಕಾಫಿ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಾನಿವತ್ತು ಈ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ನೋಡಿ.
ಫ್ರೆಂಡ್ಸ್ ನೋಡಿರಿ, ಈ ಥರ ಸ್ವೀಟ್ ಪಾಪ್ಕಾರ್ನ್ ಬರುತ್ತೆ. ಇದು ಸ್ವಲ್ಪ ಒಣಗಿದ ಮೇಲೆ ಡ್ರೈ ಆಗುತ್ತಲ್ವ, ಈ ಥರ ನಾವು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೋದು. ಈ ಥರ ಮನೆಯಲ್ಲೇ ಕುಕ್ಕರಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಹುರ್ಕೋಬೋದು ಸ್ನೇಹಿತರೆ. ಚೆನ್ನಾಗವೇ ಪಾಪ್ಕಾರ್ನ್ ಥರ ಬರುತ್ತೆ ನೋಡಿ. ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಅಂತ ಹೇಳಿ. ಈ ಚಳಿಗೆ ಮಳೆಗಾಲದಲ್ಲಿ ಈ ಥರ ಮಕ್ಕಳಿಗೆ ಮಾಡಿಕೊಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಈ ಥರ ಆಗ್ತಾಯಿದೆ ನೋಡಿ. ಇನ್ಮೇಲೆ ಸ್ವಲ್ಪ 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 ಒಂದೊಂದೇ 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 ಆಗುತ್ತೆ ಇನ್ಮೇಲೆ. ತೋರಿಸ್ತೀನಿ ನೋಡಿ. ಈ ಥರ ಸಣ್ಣ ಉರಿ ಇಟ್ಕೋಬೇಕು ಸ್ನೇಹಿತರೆ, ತುಂಬ ಜೋರು ಇಡಬಾರ್ದು.
ನೋಡಿ, ಈಗ ಒಂದೊಂದೇ ಒಂದೊಂದೇ ಆಗ್ತಾಯಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದು ಇನ್ನೊಂದು ಡಯಟ್ ಮಾಡೋರಿಗೂ ಸಹ ಒಂದು ಒಳ್ಳೆ ಸ್ನ್ಯಾಕ್ ಅಂತ ಹೇಳ್ಬೋದು. ನಾವು ಎಲ್ಲರೂ ಸಹ ತಿನ್ಬೋದು ಸ್ನೇಹಿತರೆ, ಇದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಮನೆಯಲ್ಲೇ ಸ್ವಲ್ಪ ಈ ಗಾಣದೆಣ್ಣೆ ಬರುತ್ತೆ ನೋಡಿ, ಗಾಣದೆಣ್ಣೆ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಬಿಟ್ಟು ನಾನು ಇದನ್ನ ಲಾಸ್ಟಿಗೆ ಫ್ರೈ ಮಾಡ್ಕೊತೀನಿ. ತೋರಿಸ್ತೀನಿ ನಿಮಗೆ ಪೂರ್ತಿ ಎಲ್ಲ ಆದಮೇಲೆ. ಈಗ ನೋಡಿ ಸ್ನೇಹಿತರೆ, ನಾನು ಪ್ಲೇಟ್ ಮುಚ್ಚಿಬಿಟ್ಟೆ. ಸಣ್ಣ ಉರಿಯಲ್ಲಿ ಇಟ್ಟು ಪ್ಲೇಟ್ ಮುಚ್ಚಿದ್ದೀನಿ. ಆಮೇಲೆ ಆಫ್ ಮಾಡ್ತೀನಿ ಸ್ವಲ್ಪ, ಯಾಕೆಂದರೆ ಅದು ಸೀದ್ಬಿಡುತ್ತೆ ಒಳಗೆ. ಹಂಗಾಗಿ ಈಗ ಅದೆಲ್ಲ ಅರಳ ಅರಳುತ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ಒಂಥರ ನಮಗೆ ತುಂಬ ಇಷ್ಟ ಆಗುತ್ತೆ ಇದು ಈ ಒಂದು ಸ್ನ್ಯಾಕ್ ರೆಸಿಪಿ. ಈಗ ನಾವು ಫಿಲಮ್ ಏನಾದ್ರು ನೋಡೋಕೆ ಹೋದಾಗ ಮಾಲ್ಗಳಲ್ಲೆಲ್ಲ ಇಟ್ಟಿರ್ತಾರಲ್ವ ಸ್ನೇಹಿತರೆ, ಈ ಒಂದು ತಗೋಬೇಕು ಅನ್ನಿಸುತ್ತೆ. ಬೇಕ್ರಿಗಳಲ್ಲೆಲ್ಲ ಇಟ್ಟಿರ್ತಾರೆ. ಕೆಲವು ಕಡೆ ನೋಡಿದಾಗ ನಮಗೆ ತುಂಬ ಕಾಸ್ಟ್ಲಿ ಅಂತ ಅನಿಸುತ್ತೆ ಸ್ನೇಹಿತರೆ. ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ ಈ ಥರ ಮಕ್ಕಳಿಗೂ ಸಹ ಮಾಡಿಕೊಡ್ಬೋದು ಮನೆಯಲ್ಲಿ ನಾವು. ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ಅರಳಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ. ಈಗ ನಾವು ನಾವು ಅಂಗಡಿಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯೇ ನಾವು ಮನೆಯಲ್ಲಿ ಮಾಡ್ಕೋಬೋದು. ಈಗ ನಾವು ಒಂದೆರಡು ಸ್ಪೂನ್ ಗಾಣದೆಣ್ಣೆ, ಶೇಂಗಾ ಎಣ್ಣೆನ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಉಪ್ಪನ್ನು ಹಾಕಿ ಅರಿಶಿನ ಹಾಕಿದ್ದೀನಿ ಸ್ನೇಹಿತರೆ. ಉಪ್ಪನ್ನು ಸ್ವಲ್ಪ ಹಾಕಿದ್ದೀನಿ ಮತ್ತು ಅರಿಶಿನ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ, ಜಾಸ್ತಿ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ದೀನಿ. ಬೇಕಿದ್ದರೆ ಖಾರದ ಪೌಡ್ರು ಹಾಕ್ಕೋಬೋದು ಸ್ನೇಹಿತರೆ, ನಮಗೆ ಅಷ್ಟು ಇಷ್ಟ ಆಗಲ್ಲ, ನನ್ನ ಮಗನಿಗೂ ಇಷ್ಟ ಆಗಲ್ಲ. ಸ್ವಲ್ಪ ಖಾರ ಇದ್ದರೆ ಅವನು ತಿನ್ನೋದಿಲ್ಲ. ಹಾಗಾಗಿ ನಾನು ಅರಿಶಿನ ಪುಡಿ, ಅಡುಗೆ ಅರಿಶಿನ ಪುಡಿ ಬರುತ್ತಲ್ವ, ಅದನ್ನು ಹಾಕಿದ್ದೀನಿ ಅಷ್ಟೇ.
ಸ್ವಲ್ಪ ಉಪ್ಪನ್ನು ಹಾಕಿರೋಂಥದ್ದು, ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ ಇದು, ತುಂಬ ಕಡಿಮೆ ಉಪ್ಪನ್ನು ಹಾಕಬೇಕಾಗುತ್ತೆ. ಒಂಥರ ಡಯಟ್ ರೆಸಿಪಿ ಅನ್ಬೋದು. ಒಳ್ಳೆ ಶೇಂಗಾ ಎಣ್ಣೆ ನಾವೇ ಮಾಡಿಸಿರೋ ಅಂಥ ಒಂದು ಎಣ್ಣೆನೂ ಸಹ ನಾವು ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಳ್ಳೆ ಒಂದು ಸ್ನ್ಯಾಕ್ ಮಾಡಿಸ್ಕೊ ಸ್ನ್ಯಾಕ್ ಮಾಡ್ಕೋಬೋದು ಮನೇಲಿ. ಈಗ ನಾನು ಟೀ ಜೊತೆ ಇದನ್ನ ಈಗ ಹಾಕ್ಕೊಂಡಿದ್ದೀನಿ. ನನ್ನ ಒಂದು ಸಂಜೆ ಒಂದು ಇದು ಸ್ನ್ಯಾಕ್ ಇವತ್ತು. ಇದೇ ತಿಂತೀನಿ ಅಂತಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ ನಿಮಗೆಲ್ಲರಿಗೂ.